ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಮ್ಮನೇಲಿ ಒಂದು ತಿಂಗಳಿಗೆ ಎಷ್ಟು ಸಾಮಾನು, ದಿನಸಿ ಸಾಮಾನು ತರ್ತೀವಿ ಅನ್ನೋದನ್ನ ನಾನು ಈ ಲಾಗ್ ಮಾಡ್ತಾ ಇದ್ದೀನಿ. ನಿಮಗೂ ತೋರ್ಸೋಣ ಅಂತ, ನಮ್ಮನೆಗೆ ಒಂದು ತಿಂಗಳಿಗೆ ಎಷ್ಟು ತರ್ತೀವಿ ಅನ್ನೋದನ್ನ. ಬನ್ನಿ, ಏನೇನು ತಂದಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸನ್ಪ್ಯೂರ್ ಪ್ಯಾಕೆಟ್ ಎರಡು ಪ್ಯಾಕೆಟು. ಇಷ್ಟು ಸಾಮಾನು ಬೇಕು ಒಂದು ತಿಂಗಳಿಗೆ ನಮ್ಮ ಮನೆಗೆ. ಇದು ಬೂಂದಿ ಪ್ಯಾಕೆಟು. ಇದು ಅವಲಕ್ಕಿ ಪ್ಯಾಕೆಟು, ಒಂದು ಪ್ಯಾಕೆಟ್ ತೊಗೊಂಡಿದ್ದೀವಿ.
ಎರಡು.
ಹಾಂ, ಎರಡು ಪ್ಯಾಕೆಟ್ ತೊಗೊಂಡಿದ್ದೀವಿ ಅವಲಕ್ಕಿ ಪ್ಯಾಕೆಟು.
ಮೂರು.
ಮೈದಾ ಎರಡು ಪ್ಯಾಕೆಟ್ ತೊಗೊಬಂದಿದ್ದೀವಿ.
ಎರಡು. ಇನ್ನೊಂದು ಇಲ್ಲಿ ಜಾಮೂನ್.
ಇದು ಜಾಮೂನ್ ಪ್ಯಾಕೆಟ್ ತೊಗೊಬಂದಿದ್ದೀವಿ, ಎರಡು ತೊಗೊಬಂದಿದ್ದೀವಿ. ಸನ್ಪ್ಯೂರ್ ಪ್ಯಾಕೆಟೆ ಇದನ್ನು. ಇದು ಕಡಲೆ.
ಬೇಳೆ ಅಂತ ತೋರಿಸು.
ಇದು ಪಾಂಡ್ಸ್ ಬ್ಯೂಟಿ ಕ್ರೀಮ್, ನಾನು ಯೂಸ್ ಮಾಡೋದು. ಇದು ಪುಳಿಯೋಗರೆ ಪೌಡರ್, ಇದು ಒಂದು ಪ್ಯಾಕ್ ತೊಗೊಬಂದಿದ್ದೀವಿ. ಕೋಲ್ಗೇಟ್ ಪ್ಯಾಕೆಟು ಎರಡು ತೊಗೊಬಂದಿದ್ದೀವಿ. ತೊಗರಿ ಬೇಳೆ ತೊಗೊಬಂದಿದ್ದೀವಿ. ಇದು ಉದ್ದಿನ ಬೇಳೆ. ಇದು ಕಡಲೆ ಬೀಜ. ತರ್ಗುಡಿ ಕಾಳು ಇದು. ಇದು GRB ತುಪ್ಪ ನಮ್ಮನೆ.
ಹೌದು, ಅವೆಲ್ಲ ರವೆನೇ.
ರವೆ ಪ್ಯಾಕೆಟು ನಾಲ್ಕು ಪ್ಯಾಕೆಟ್ ತೊಗೊಬಂದಿದ್ದೀವಿ ರವೆನ. ನೋಡಿ, ನಾಲ್ಕು ಪ್ಯಾಕೆಟ್ ತೊಗೊಬಂದಿದ್ದೀವಿ ರವೆನ.
ಗೋಧಿ ಹಸಿಟ್ಟು ತೋರಿಸ್ಬಿಟ್ಟಿದ್ದೀನಿ.
ಇದು ಗೋಧಿ ಹಸಿಟ್ಟು.
ಕಲ್ಲು.
ಇದು ಕಲ್ಲು ಪ್ಯಾಕೆಟು, ಉಪ್ಪಿನ ಪ್ಯಾಕೆಟು. ಇದು 5 ಪ್ಯಾಕೆಟ್ ತಗೊಬಂದಿದ್ದೀವಿ.
ಎಲ್ಲ
ಒಂದು ತಿಂಗಳಿಗಿನ್ನ ಜಾಸ್ತಿನೇ ಆಗುತ್ತೆ, ಅಂದರೆ ಒಂದು 5 ಪ್ಯಾಕೆಟ್ ತಗೊಬಂದಿದ್ದೀವಿ.
ಎಣ್ಣೆ ಪ್ಯಾಕೆಟ್ ಇದೆಯಲ್ಲ ನೋಡ, ಕಿತ್ತೈತಲ್ಲ. ಕಲ್ಲು.
ಇದು ಉಪ್ಪಿನ ಪ್ಯಾಕೆಟೆ. ಇದು ವೀಲ್ ಪ್ಯಾಕೆಟು, ಒಂದು ಪ್ಯಾಕ್ ತಗೊಬಂದಿದ್ದೀವಿ. ಇದು ಚಿಕ್ಕ ಶಾಮ್ ಪ್ಯಾಕೆಟು.
ತೊಗರಿ ಬೇಳೆ ಯಾಕೆ?
ಇದು ಬಟಾಣಿ.
ಏನು ಮಾತಾಡ್ತಾರೆ ಹೇಳ್ಬೇಡ. ಅದು ಈ ಕಡೆ ಕಿತ್ತಿಕ್ಕಲ್ಲ, ಅದು ಯಾಕೆ ಅದಕ್ಕೆ?
ಇದು ಜೀರಿಗೆ ಪ್ಯಾಕೆಟು, 2 ಪ್ಯಾಕೆಟ್ ತೊಗೊಬಂದಿದ್ದೀವಿ. ಇಲ್ಲಿ ಮನೆ ಹತ್ರನೇ ಬರೋ ಹತ್ರನೇ ತೊಗೊಬಿಡ್ತೀವಿ. ಇವಾಗ ಒಂದು 2 ಪ್ಯಾಕೆಟ್ ತೊಗೊಬಂದಿದ್ದೀವಿ. ಇದು ಲೈಬೈ. ಇದು ಲಕ್ಸ್ ಸೋಪು. ಇದು ಲಕ್ಸ್ ಸೋಪೆ. ಇದು ಸೋಡಾ 2 ಪ್ಯಾಕೆಟ್ ತೊಗೊಬಂದಿದ್ದೀವಿ.
ಚಿಲ್ಲಿ ಪೌಡರ್.
ಇದು ಚಿಲ್ಲಿ ಪೌಡರ್ ಒಂದು ಪ್ಯಾಕ್ ತೊಗೊಬಂದಿದ್ದೀವಿ. ಇದು ನಾನು ಯೂಸ್ ಮಾಡೋ ಸೋಪ್. ಇದು ಒಂದೇ ಸರಿ ಡಬ್ಬದಲ್ಲಿ ತಂದುಬಿಡ್ತೀವಿ.
ಸ್ವಲ್ಪ ಇದೆ.
ಯೂಸ್ ಮಾಡೋ ಸೋಪ್ ಇದು. ಇದು ನಾನು ಯೂಸ್ ಮಾಡೋದು ಶಾಂಪ್ ಇದು. ಇದು ಒಂದು ಪ್ಯಾಕೆಟ್ ಶಾವಿಗೆ ಪ್ಯಾಕೆಟ್ ತೊಗೊಬಂದಿದ್ದೀವಿ. ಕಡಲೆಬೇಳೆ ಇದು.
ಕಡಲೆ.
ಕಡಲೆಕಾಳು ಇದು.
ಸರಿ.
ಇದು ಒಣಗಿದ ಮೆಣಸಿನ್ಕಾಯಿ. ಇದು ಸೋಪು, ಸವಾಲ್ ಸೋಪ್ ಇದು.
ಹೆಣ್ಮಕ್ಳು ಯಾಕಿಲ್ಲ ನಮಗೆ?
ಹಾಕಿದ್ದಾರೆ ನೋಡಿ. ಒಂದು 5 ತಗೊಬಂದಿದ್ವಿ. ತಿಂಗಳು ತಿಂಗಳಿಗೆ ಇಷ್ಟ ಆಗುತ್ತೆ ನಮ್ಮ ಮನೆಗೆ ಸಾಮಾನು. ನೋಡಿ, ಇವು 5 ಸೋಪ್ ಇದೆ. ಇದು ಸಕ್ಕರೆ. ಇದು ಶಾಂಪಿದು. ನಮ್ಮನೆಗೆ ಇಷ್ಟು ಸಾಮಾನು ಬೇಕು ಒಂದು ತಿಂಗಳಿಗೆ. ಒಂದೊಂದು ಐಟಮು ಒಂದು ತಿಂಗಳಿಗಿನ ಜಾಸ್ತಿನೇ ಬರುತ್ತೆ ನಮಗೆ. ಅಂದರೆ ಒಂದೊಂದು ತಿಂಗಳಿಗೆ ಇಷ್ಟು ಸಾಮಾನು ತರಬೇಕು ನಮ್ಮ ಮನೆಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಮುಂದೆ ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.